ಕುಂದಗೋಳ ತಾಲೂಕಿನ ಗುಡಗೇರಿ ಗ್ರಾಮ ಪಂಚಾಯಿತಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿರುವುದು ಖಂಡನೀಯ ಎಂದು ಅಭಿವೃದ್ಧಿ ಅಧಿಕಾರಿಗಳಿಗೆ ಪ್ರಶ್ನಿಸಿದ ಗ್ರಾಮಸ್ಥರು ಸುದ್ದಿ ತಿಳಿದು ದೌಡಾಯಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗ್ರಾಮ ಸಮಸ್ಯೆಗಳನ್ನು ಆಲಿಸಿ ಅಧಿಕಾರಿಗಳು ಬೇಜವಾಬ್ದಾರಿ ಕೆಲಸಕ್ಕೆ ಸಂಬಂಧಿಸಿದ ಮೇಲಾಧಿಕಾರಿಗಳ ಜೊತೆ ಮಾತನಾಡಿ ಕೂಡಲೇ ಪ್ರಮುಖ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆಯನ್ನು ನೀಡಿದರು. ಸುಮಾರು ಗಂಟೆಗಳ ಕಾಲ ಗ್ರಾಮ ಪಂಚಾಯಿತಿಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗುಡಗೇರಿ ಗ್ರಾಮದ ಪದವಿ ಕಾಲೇಜು ವಿದ್ಯಾರ್ಥಿಗಳು ಮನವಿ ಸ್ವೀಕರಿಸಿ ರಸ್ತೆ ಸುಧಾರಣೆ ಕೂಡಲೇ ಸ್ಪಂದಿಸುತ್ತೇವೆ ಎಂದಿದ್ದಾರೆ.
ಅದು ಆತ್ರಿ. ಅದಕ್ಕೆ ಒಂದ್ ಸ್ವಲ್ಪ ಅವ್ರಿಗೆ ಗಾಡಿಗೆಲ್ಲ ಹೋಗಾಕ ತೊಂದರೆ ಆಗೈತೆ ಅಂತ ಮಣ್ಣು ಹಾಕೊಡ್ತೇವೆ ಅಂತ ಹೇಳೇನ್ರಿ ಅವ್ರಿಗೆ. ಸರು ಮಾತಾಡ್ಯಾರ, ನಾನು ಮಾತಾಡೇನಿ ಅವ್ರಿಗೆ. ಅಂದ್ರ ನಾವ ಅದು ಜೆ ಸಿ ಬಿಲೆ ನೀರ್ ಹೋಗಾಕ ದಾರಿ ಮಾಡಿರ್ತೀವ್ರಿ, ಅದ ಈಗ ತೊಂದರೆ ಆಗಿರೋದು. ಅವ್ರಿಗೆ ಏನೈತಿ ಸ್ವಲ್ಪ ಮಣ್ಣು ಹಾಕಿ ಅದನ್ನ ಸರಿ ಮಾಡ್ತೇವೆ.
ಅಧಿಕಾರಿಗಳು ಗ್ರಾಮ ಪಂಚಾಯತಿಗೆ ಲೇಟಾಗಿ ಬರುವಂಥದ್ದು ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಗ್ರಾಮಸ್ಥರು ಹೇಳಿದರು.
ಸ್ವಲ್ಪ ಸ ಇವ್ರು ಪಿ ಡಿ ಅವ್ರು ಬರಕ್ಕೇನು ಗದಗಿನಿಂದ ಬರ್ತಾರ ಇಲ್ಲಿ ಗುಡಿಗೇರಿಗೆ. ನಮ್ ಗುಡಿಗೇರಿ ಇದನ್ನ ವ್ಯವಸ್ಥೆನ ಸ ಬಸ್ಸಿನ ಸ್ವಲ್ಪ ಸರಿ ಇಲ್ಲ. ಅವ್ರ ಟೈಮ್ ಬಂದು ಕ್ಯಾಚ್ ಮಾಡ್ಬೇಕ್ರಿ, ಬೆಳಗ್ಗೆ ಬರೋಂಗ ಇದು ಮಾಡ್ಕೋಬೇಕು. ಅವ್ರೇನ ಕಾರ್ಯದರ್ಶಿ ಅಂತೂ ಗುಡಿಯನ್ಕಟ್ಟಿಯಿಂದ ಬರ್ತಾರ, ಅವ್ರ ಬೈಕ್ ತಗೊಂಡ್ ಬರ್ತಾರ, ಅವ್ರ ಅವ್ರ ಟೈಮಿಗೆ ಬಂದು ಜಾಯಿನ್ ಆಗ್ಬೇಕ್ರಿ.
ಮುಂದಿನ ದಿನ ಸರಿಯಾಗುತ್ತೆ ಎಲ್ಲ ಸಮಸ್ಯೆಗಳು.
ಎಲ್ಲಾ ಸರಿ ಆಗತ್ರಿ ಸರ. ಮುಂದಿನ ದಿನಗಳಲ್ಲಿ ಇದನ್ನ ಹಿಂಗ ಬಿಡಲ್ಲ ಸರ. ನಾನು ಸ್ವಲ್ಪ ಭಾಳ ಕಾಳಜಿ ವಹಿಸಿ ಎಲ್ಲಾ ಮಾಡ್ಸಿಸ್ತೇನೆ sir.
Okay, thank you.
ಇಲ್ಲೇ ನಮ್ಗೆ ಕಾಲೇಜ್ ಅಡ್ಡಾಡಕ ಇದು ಇಲ್ಲ ಸರ್, ನಮ್ಗೆ ದಾರಿ ಇಲ್ಲ ಸರ್.
ರಸ್ ಹಾಂ
ಅಂದ್ರೆ ಈಗ ಮಳಿ ಬಂತಂದ್ ಸರ್, ಬರೀ ನೀರಾಗ ಎಲ್ಲ ಎಲ್ಲ ನೀರಾಗ ಅಡ್ಡಾಡ್ಬೇಕಾಗತ್ತೆ ಸರ್. ಒಂದು ರಸ್ತೆ ಇಲ್ಲ ಸರ್ ನಮ್ಮ ಕಾಲೇಜಿಗೆ.
ಹಾಂ ಹಾಂ
ನಮ್ಮ ಕಾಲೇಜಿಂದ ಎಲ್ಲ ಹೆಸರು ಇದಾಗೈತೆ ಸರ್.
ಹಾಂ
ಈಗ ನಮ್ಗೆ ಅಡ್ಡಾಡಕ್ಕೆ ಒಂದು ಒಳ್ಳೆ ರಸ್ತೆ ಇಲ್ಲ ಸರ್. ಅದ್ರ ಸಂಬಂಧ ಸರ್ ಎಲ್ಲ ಸ್ಟೂಡೆಂಟ್ ಎಲ್ಲಾರು ಬಂದೇವ್ ಸರ್.
ಹಾಂ ಹಾಂ
ಹಾಂ ಸರ್.
ಹಾಂ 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 ಹೌದಾ?
ಸರ್ ಒಂದು ಬೈಟ್ ತೊಗೊಬ್ರಿ.
ಹಾಂ, ಓಕೆ
ಸರಿಯಾಗಿ ಸರಿಯಾದ ಟೈಮ್ಗೆ ಗ್ರಾಮ ಪಂಚಾಯತಿಗೆ ಬರಲ್ಲ ಸರ್ ಅವರು. ಜನರಿಗೆ ಸಿಗೋದೇ ಇಲ್ಲ ಸರ್ ಅವರು. ವಾರದಲ್ಲಿ ಎರಡು ಮೂರು ದಿನ ಪಂಚಾಯತಿಗೆ ಬರ್ತಾರೆ. ಅದರಲ್ಲಿ ಒಂದು ಗಂಟೆಗೆ ಬರೋದು, ಮೂರು ಗಂಟೆಗೆ ವಾಪಸ್ ಹೋಗ್ಬಿಡ್ತಾರೆ ಸರ್ ಅಧಿಕಾರಿಗಳೆಲ್ಲ. ಜನರ ಸಮಸ್ಯೆಗಳು ಸರಿಯಾಗಿ ಸ್ಪಂದಿಸ್ತಾನೆ ಇಲ್ಲ, ಆಮೇಲೆ ಕೆಲಸನೂ ಆಗ್ತಾ ಇಲ್ಲ ಸರ್ ಇಲ್ಲಿ. ಅದ್ರ ಸಂಬಂಧ ಗ್ರಾಮ ಪಂಚಾಯತಿ ಒಬ್ಬ ಸದಸ್ಯರೊಬ್ಬರು ಈಗ ಸಿಬ್ಬಂದಿಗಳನ್ನು ಹೊರಗೆ ಹಾಕಿ ಇದು ಮಾಡ್ಯಾರ ಸರ್ ಅವರು.
ಓಕೆ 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 ಸರ್, ತಾವು ಎದಕ್ಕೆ ಬಂದಿದ್ರಿ? ತಮ್ದೇನು ಕೆಲಸ ಇತ್ತು?
ಸರ್, ಇದು ನಮ್ಮದು ಮೂಲಭೂತ ಸೌಕರ್ಯಗಳು ಏನು ಸರ್, ಗಟ್ರ, ಕಚ್ಚಾ ಗಟ್ರು, ಆಮೇಲೆ ರಸ್ತೆ ಏನೈತಲ್ಲ ಸರ್, ಮತ್ತೆ ಎನ್ ಎ ಪ್ಲಾಟ್ ಆಗಿದೆ ಅಲ್ಲಿ. ಅಲ್ಲಿಂದ ಅದನ್ನು ಸಮಸ್ಯೆಗಳನ್ನು ನಾವು ಅದನ್ನು ಬಗೆಹರಿಸ್ಕೊಡ್ತಾನೆ ಇದ್ದಾರೆ ಸರ್ ಅವರು. ನಮ್ಮ ಮೇನ್ ಕಚ್ಚಾ ಗಟ್ರು ಆಮೇಲೆ ರಸ್ತೆಗಳನ್ನು ಮಾಡಿಕೊಡ್ರಿ ಅಂತ ನಮ್ಮ ಬೇಡಿಕೆ ಐತೆ ಸರ್. ಒಂದು ವಾರದಲ್ಲಿ ಮಾಡಿಕೊಡ್ತೇನೆ ಅಂತ ಅಂದವ್ರಿಗೆ ಎರಡು ತಿಂಗಳಾಯ್ತು ಸರ್ ಅವ್ರಿಗೆ ಹೇಳಿ. ಏನು ಅದ್ರ ಬಗ್ಗೆ ಸರಿಯಾಗಿ ಕೈಗೂ ಸಿಗ್ತಾ ಇಲ್ಲ. ನಾವು ಪಂಚಾಯತಿಗೆ ಬಂದ ಸಲಕ್ಕೊಮ್ಮೆ ಅವರು ಬರೀ ನಾವು ಅಲ್ಲಿದ್ದೇವೆ, ಧಾರವಾಡದಲ್ಲಿದ್ದೇವೆ, ಕುಂದಗೋಳದಲ್ಲಿದ್ದೇವೆ. ಇಲ್ಲಿ ಬಂದ್ರೂ ಒಂದು ಗಂಟೆಗೆ ಬರೋದು, ಮೂರು ಗಂಟೆಗೆ ಹೋಗ್ಬಿಡೋದು, ವಾಪಸ್ ಜನರ ಕೈಗೆ ಸಿಗಲ್ಲ ಸರ್ ಅವರು.